ಒಂದು ತಿಂಗಳು ಬಿಟ್ಟು ಒಂದು ಕಾರ್ಯಕ್ರಮ ಕೊಟ್ರಿ. ಅವಾಗ ಪಪ್ಪ ಮಮ್ಮಿ ನಾನು ಹೋದ್ವಿ. ಅಲ್ಲಿ ಹೋದ ನನಗೆ ಬರೀ ಅವ್ರು ಕೊಟ್ಟಿದ್ದು ಬರೀ 500 ರೂಪಾಯಿ.
ಹ್ಮ್ ಹ್ಮ್.
ನನ್ನದಿಲ್ಲ ನನ್ನದಿಲ್ಲ ಡವ ಡವ ಹೊಡಿತೈತಿ ನನ್ನದಿಲ್ಲ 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 ಡವ ಡವ ಹೊಡಿತೈತಿ ನನ್ನನಲ್ಲ.
ಆತ್ಮೀಯ ವೀಕ್ಷಕರಿಗೆಲ್ಲ Radio Jockey YouTube ಚಾನಲ್ಗೆ ಪ್ರೀತಿಪೂರ್ವಕ ಸ್ವಾಗತ. ಸ್ನೇಹಿತರೆ, ಇಂದು ನಮ್ಮೊಂದಿಗೆ ಒಬ್ಬ ವಿಶೇಷ ಪ್ರತಿಭೆ ಇದಾರ. ಉತ್ತರ ಕರ್ನಾಟಕದ ಬಹುತೇಕ ಸ್ಟೇಜ್ ಪರ್ಫಾರ್ಮೆನ್ಸ್ಗಳಲ್ಲಿ ಇವ್ರು ನೀವು ನೋಡೇ ನೋಡಿರ್ತೀರಿ. ಕಲಾ ಸಿಂಚನ ಮೆಲೋಡಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಲಾ ತಂಡಗಳ ಜೊತೆ ಸಾಕಷ್ಟು ಗುರುತಿಸ್ಕೊಂಡು ಇವರು ನನ್ನದಿಲ್ಲ ಅಂತಕ್ಕಂಥ ಒಂದು ಹಾಡಿನಿಂದ ನಮ್ಮ ಭಾಗದ ಸಿಕ್ಕಾಪಟ್ಟೆ ವೈರಲ್ ಆಗ್ಯಾರ. ಇಂದು ನಮ್ಮೊಂದಿಗೆ ಇದಾರ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮಾಲಾಶ್ರೀ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ತಮಗೆ.
Thank you sir.
ಈಗ ನಮ್ಮ ಭಾಗದ ನೀವು ಸ್ಟೇಜ್ ಪರ್ಫಾರ್ಮೆನ್ಸ್, ಅದರಲ್ಲೂ ಆರ್ಕೆಸ್ಟ್ರಾದಾಗ ಭಾಳ ಫೇಮಸ್ ಆಗಿರಿ, ಜನ ಎಲ್ಲ ರೆಕಗ್ನೈಸ್ ಮಾಡ್ತಾರ.
ಹಾಂ ಸರ್.
ನಿಮ್ದು ಮೂಲತಃ ಬೇಸಿಕ್ ಇನ್ಫಾರ್ಮೇಶನ್, ನಿಮ್ದು ಯಾವ ಊರು ಮೂಲತಃ?
ನಮ್ಮದು ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಇಟ್ನಾಳ್ ಗ್ರಾಮ ರೀ ನಮ್ಮದು.
ಎಲ್ಲ ಹುಟ್ಟಿ ಬೆಳೆದಿಲ್ಲ ಅಲ್ಲೇ?
ಹುಟ್ಟಿ ಬೆಳೆದಿದ್ದು ಅಲ್ಲಿ ಚಿಕ್ಕೋಡಿ ತಾಲೂಕು ಉಮ್ರಾಣಿ ಅಂತ ಒಂದು ಗ್ರಾಮದಾಗ ಅಲ್ಲಿ ಹುಟ್ಟಿ ಬೆಳೆದಿದ್ದು.
ಕುಟುಂಬ ಇರೋದೆಲ್ಲಿ?
ಕುಟುಂಬ ಇವಾಗ ಇರೋದು ಇಟ್ನಾಳ್ ಅಲ್ಲೇ.
ಹ್ಮ್ ಹ್ಮ್. ಯಾರ್ಯಾರು ಕುಟುಂಬದಾಗ?
ಕುಟುಂಬದಾಗ ಪಪ್ಪ ಮಮ್ಮಿ ಅಜ್ಜ ಅಣ್ಣಗಳು ತಮ್ಮ ತಂಗಿ ಅಕ್ಕಗಳು.
ಹ್ಮ್ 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 ಹ್ಮ್. ಎಜುಕೇಶನ್ ಏನಾಗೈತಿ ಮಾಲಾಶ್ರೀ ಅವರು?
ನಾನು ಇವಾಗ ಬಂದು ಸೆಕೆಂಡ್ ಇಯರ್ ಓದ್ತಿರೋದು ರೀ.
ಈಗ ಸೆಕೆಂಡ್ PUC. ಈ ಕ್ಷೇತ್ರದ ಕುರಿತು ಆಸಕ್ತಿ ಹೆಂಗ್ ಬಂತು ನಿಮಗ? ಹಾಡು, ಸಂಗೀತ ಏನಾದ್ರು ಕಲ್ತೀರಿ
ಅಂದರೆ ಫಸ್ಟು ನಾನು ಫಿಫ್ತ್ ಇದ್ದಾಗ ಸ್ವಲ್ಪ ಹಂಗೆ ಪ್ರತಿಭಾ ಕಾರಂಜಿ ಅವು ಇವು ಮಾಡ್ತಿದ್ನಲ್ಲ ರೀ.
ಶಾಲಾ ಮಟ್ಟದಲ್ಲಿ?
ಹಾಂ, ಶಾಲಾ ಮಟ್ಟದಲ್ಲಿ ಅವಾಗ ಹಾಗೆ ಮಾಡ್ಕೋತು ಈ ಸ್ವಲ್ಪ ಹಾಡಿನೊಳಗೆ ತುಂಬ ಹವ್ಯಾಸ ಜಾಸ್ತಿ ಆಯಿತು.
ಹ್ಮ್ ಹ್ಮ್
ಅದೇ ರೀತಿಯಾಗಿ ನಂಗೆ ಅಲ್ಲಿ ಸರ್ಸ್ಗಳು ಟೀಚರ್ಸ್ ಎಲ್ಲ ನಂಗೆ ಭಾಳ ಸಪೋರ್ಟ್ ಮಾಡ್ತಿದ್ರು.
ಹ್ಮ್
ನೀನು ಇದ್ರಾಗ ಮುಂದುವರಿ ಹೋಗ್ತಿ, ಚೆನ್ನಾಗೈತೆ ನಿನ್ನ ಧ್ವನಿ ಅಂತೇಳಿ ಸಪೋರ್ಟ್ ಮಾಡ್ತಿದ್ರು.
ಹ್ಮ್
ಹಾಗೆ ಅದರಲ್ಲಿ ಸ್ವಲ್ಪ ಪ್ರತಿಭಾ ಕಾರಂಜಿಯಲ್ಲಿ ಎಲ್ಲ ಎಲ್ಲೋದ್ರೂ ಫಸ್ಟ್ ಬರ್ತಿದ್ದೆ.
ಹ್ಮ್
ಹಂಗೆ ಬಂದು ಆಮ್ಯಾಗೆ ನನಗೆ ಇದು ಆರ್ಕೆಸ್ಟ್ರಾ ಫೀಲ್ಡ್ ಬರಬೇಕಾದ್ರೆ ಹಾಗೆ ಕರೋನಾ ಇತ್ತಲ್ಲ, ಆವಾಗ ಸ್ವಲ್ಪ ನಮ್ಮ ಪಪ್ಪಾಗ ಇದು ಸರಿಗಮಪ ಶೋ ನೋಡ್ತಿದ್ರಲ್ಲ, ಅದು ಹಾಂ ರಿಯಾಲಿಟಿ ಶೋ ನೋಡ್ತಿದ್ರು.
ಹ್ಮ್ ಹ್ಮ್. Reality show. ಹ್ಮ್ ಹ್ಮ್
ಅದನ್ನ ನೋಡೋ ಮುಂದೆ ನೀನು ಅಲ್ಲಿ ಹೋಗ್ಬೇಕಲ್ಲ, ಇಷ್ಟೆಲ್ಲ ಇಷ್ಟು ಚಂದ ಆಡ್ತಿ, ನೀನು ಅಲ್ಲಿ ಹೋಗು.
ಹ್ಮ್. ಅಂದ್ರೆ ನಿಮ್ಗೆ ಸಿಂಗರ್ ಮಾಡ್ಬೇಕಂತ ನಿಮ್ ತಂದೆಯವ್ರಿಗೆ ಮೊದಲೇ ಆಸೆ ಇತ್ತು.
ಹಾಂ, ನಮ್ಮ ಅವ್ರದ್ದು ತುಂಬ ಆಸೆ ಇರೋದು, ನೀನು ಸಿಂಗರ್ ಆಗಬೇಕು, ನಿನ್ನ ಆ ವೇದಿಕೆಯಲ್ಲಿ ನೋಡಬೇಕು, ನಾನು ನಿನ್ನ ಜೊತೆಗೆ ನಿಲ್ಲಬೇಕು ಅಲ್ಲಿ ಬಂದು, ನಾನು ಎಲ್ಲರಿಗೂ ನಾನು ನಿನ್ನ ಅಪ್ಪ ಅಂತ ನಂಗೆ ಎಲ್ಲರ ಮುಂದೆ ನಾನು ತೋರಿಸ್ಕೋಬೇಕು ಅಂತೇಳಿ ನಮ್ಮ ಅಪ್ಪನ ಆಸೆ ಇರೋದು.
ಹ್ಮ್ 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 ಹ್ಮ್
ಅದನ್ನು ನಾನು ಈಡೇರಿಸ್ಬೇಕಂಥೇಳಿ ನಾನು ನಮ್ಮ ಸರ್ಗಳಿಗೆ ಎಲ್ಲರಿಗೂ ಹೇಳಿದೆ.
ಹ್ಮ್
ಅವರು ಆಡಿಷನ್ ಇತ್ತು ರೀ, ಸರಿಗಮಪ ಆಡಿಷನ್ ಬೆಳಗಾವ್ದಾಗ ಇತ್ತು ರೀ. ಕರ್ಕೊಂಡು ಹೋದ್ರಲ್ಲಿ ಕರ್ಕೊಂಡು ಹೋದರು.
ಹ್ಮ್
ಅಲ್ಲಿ ಹೋದ ಪುನಃ first round second round select ಆಯ್ತು ರೀ.
ಹ್ಮ್
ಸೆಲೆಕ್ಟ್ ಆಯಿತು. ಮುಂದೆ ಏನಾಯ್ತೋ ಗೊತ್ತಿಲ್ಲ, ಬಟ್ ಏನು ನಂಗೆ ಹೊಳ್ಳಿ ವಾಪಸ್ ಅವ್ರು ಫೋನು ಮಾಡಲಿಲ್ಲ.
ಹ್ಮ್. ಸೆಲೆಕ್ಟ್ ಆಗ್ಲಿಲ್ಲ, ಫೈನಲ್ ರೌಂಡಲ್ಲಿ ಸೆಲೆಕ್ಟ್ ಆಗ್ಲಿಲ್ಲ.
ಸೆಲೆಕ್ಟ್ ಆಗಲಿಲ್ಲ, ಸೆಲೆಕ್ಟ್ ಆಗಲಿಲ್ಲ.
ಹ್ಮ್ ಹ್ಮ್
ಆಮ್ಯಾಗೆ ಇದೇನು ಸೆಲೆಕ್ಟ್ ಆಗಲಿಲ್ಲ ಬಿಡಂತ ಬಂದು ಪಪ್ಪಾಗೆ ಹೇಳಿದೆ. ನಾನು ಸಮಾಧಾನ ಮಾಡಿದೆ. ಅವ್ರು ಸ್ವಲ್ಪ ಬೇಜಾರಾಗಿದ್ರು ರೀ, ಅಂದ್ರೆ ಅಲ್ಲಿ ಹೋಗ್ಬೇಕಂತ ಅವ್ರ ದೊಡ್ಡ ಕನಸಿತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಆಮ್ಯಾಗೆ ಹಂಗೆ ಕರೋನಾ, ಅವಾಗ ಕರೋನಾ ಇತ್ತು. ನಾನು ಏಡ್ತಿದ್ದೆ ಅವಾಗ, ಅಲ್ಲಿ ಆಡಿಷನ್ಗೆ ಹೋದಾಗ ಏಡ್ತಿದ್ದೆ.
ಹ್ಮ್
ಕರೋನಾ ಇತ್ತು.
ಹ್ಮ್
ಕರೋನಾ ಇದ್ದಾಗ ಒಂದು ಹಂಗೆ ಒಂದು ಫೋನ್ ತೊಗೊಂಡೆ, ಆನ್ಲೈನ್ ಕ್ಲಾಸ್ ಬಂದಿತ್ತಲ್ಲ, ಫೋನ್ ತೊಗೊಂಡ್ಮ್ಯಾಗೆ ಯೂಟ್ಯೂಬ್ದಾಗೆಲ್ಲ ಆನ್ಲೈನ್ ಕ್ಲಾಸ್ ನೋಡ್ಕೋತೆ ಸ್ವಲ್ಪ ಸಾಂಗ್ಗಳಂತೂ ಸರ್ಚ್ ಮಾಡ್ತಿದ್ದೆ. ಸರ್ಚ್ ಮಾಡಿದ ಮುಂದೆ ಇದು ಆರ್ಕೆಸ್ಟ್ರಾ ಅನ್ನೋದೊಂದು ವಿಡಿಯೋ ಸಿಕ್ಕಿತ್ರಿ ನಂಗೆ. ಅದ್ರ ವಿಡಿಯೋ ಸಿಕ್ಕಾಗ ಅವ್ರ ನಂಬರ್ ಸಿಕ್ತಲ್ಲೇ. ನಂಬರು ಸಿಕ್ಕಾಗ ಏನು ಮಾಡಿದೆ, ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನಾನು ಹಾಡ್ಬೇಕ್ರಿ, ನನಗೂ ಸ್ವಲ್ಪ ನೀವು ಇದ್ದಾಗ ಹೇಳ್ರಿ, ನಾನು ಅವಕಾಶಗಳು ಮಾಡಿಕೊಟ್ರಿ ಬರ್ತೀನಿ ಅಂತ ಹೇಳಿದೆ.
ಅವಕಾಶ ಮಾಡಿಕೊಡ್ರಿ.
ಅವ್ರು ಒಂದು ತಿಂಗಳು ಬಿಟ್ಟು ಒಂದು ಕಾರ್ಯಕ್ರಮ ಕೊಟ್ರಿ. ಅವಾಗ ಪಪ್ಪ ಮಮ್ಮಿ ನಾನು ಹೋದ್ವಿ. ಅಲ್ಲಿ ಹೋದ ನನಗೆ ಬರೀ ಅವ್ರು ಕೊಟ್ಟಿದ್ದು ಬರೀ 500 ರೂಪಾಯಿ. ಹೋದಿರಿ. ಆಮೇಲೆ ಮತ್ತೆ ಲಾಕ್ಡೌನ್ ಆಯಿತು. ಆ ಕಾರ್ಯಕ್ರಮ ಮುಗಿಸ್ ಬಂದು ಕೂಡ ಲಾಕ್ಡೌನ್ ಆಯ್ತು. ಆಮೇಲೆ ಸ್ಕೂಲು ಸೂಟಿ ಎಲ್ಲ ಸೂಟಿ, ಮನೇಲಿ ಇದ್ದೀರಿ. ಮನೇಲಿ ಇದ್ಕೊಂಡೆ ಸಾಂಗ್ಗಳು ತುಂಬ ಪ್ರಾಕ್ಟೀಸ್ ಮಾಡಿದೆ. ಆಮೇಲೆ ಲಾಕ್ಡೌನ್ ಓಪನ್ ಆಯಿತು. ಲಾಕ್ಡೌನ್ ಓಪನ್ ಆದ್ಮ್ಯಾಗ ಈ ಆರ್ಕೆಸ್ಟ್ರಾ ಫೀಲ್ಡ್ ಬಗ್ಗೆ ಸ್ವಲ್ಪ ಅಲ್ಲೇ ಕುತ್ಕೊಂಡು ತಿಳ್ಕೊಂಡಿದ್ದೆ, ಫೋನ್ಯಾಗ ಕಾಂಟ್ಯಾಕ್ಟ್ ಮಾಡಿ ಎಲ್ಲರಿಗೂ. ಆಮ್ಯಾಗ ಏನು ಮಾಡಿದೆ, ಪಪ್ಪ ಅಲ್ಲಿ ಹೋಗಿತ್ತ ಇಲ್ಲೇ ಹೋದೆ, ಸ್ವಲ್ಪ ಇಲ್ಲಿಂದ ಹೋಗಿ ಇಂಪ್ರೂವ್ ಆಗಿ ಅಲ್ಲಿ ಹೋಗ್ತೀನಲ್ಲ ಅಂತ ಪಪ್ಪಾಗೆ ಹೇಳಿದೆ. ಆಯ್ತು, ಇದ್ದಾರೆ ಮಾಡು, ನೋಡು ಮುಂದೆ ಅಲ್ಲಿ ಹೋಗೋದಾರ ಹೋಗುವಂತೆ, ನಾನು ಅವಾಗ ಸಪೋರ್ಟ್ ಮಾಡ್ತೀನಿ ಅಂತ ಪಪ್ಪ ಅಂದರು. ಆಯ್ತು ಅಂತೇಳಿ ಆರ್ಕೆಸ್ಟ್ರಾದಾಗ ಹಂಗೆ ಕಂಟಿನ್ಯೂ ಹೊಂಟೆ. ಅಲ್ಲಿ ಕಂಟಿನ್ಯೂ ಅಲ್ಲೇ ಆರ್ಕೆಸ್ಟ್ರಾದಾಗ ಹೊಂಟ್ರು ನನ್ನ ಸ್ಕೂಲ್ದು ಎಜುಕೇಷನ್ದು ಏನು ಬರುತ್ತೆ ಎಲ್ಲ ನಾನು ನೋಡ್ಕೊಂಡೆ. ಅದು ಪಪ್ಪನ ನಮ್ಮ ಪಪ್ಪನ ಮ್ಯಾಗ ಭಾರ ಹೊರಿಸ್ಲಿಲ್ಲ.
ಅಂದ್ರೆ ನಿಮ್ ಖರ್ಚೆಲ್ಲ ನೀವೇ ನೋಡ್ಕೋತಿದ್ರಿ?
ನನ್ ಬತ್ತು, ನಮ್ಮ ತಮ್ಮ ತಂಗಿದ್ ಬತ್ತು, ಎಲ್ಲಾರ್ದು ನಾನು ನೋಡ್ಕೋತಿದ್ದೆ ಎಜುಕೇಶನ್ ಅಂತಂದ್ರೆ. ಆಮ್ಯಾಗೆ ಹಂಗೆ ಈ ಆರ್ಕೆಸ್ಟ್ರಾದಲ್ಲಿ ತುಂಬ ಒಂದು ಒಂದು ಮಟ್ಟಿಗೆ ಬೆಳೆದೆ. ಅವು ಇವು ಟೀಮ್ನಾಗೆ ಬೇರೆ ಬೇರೆ ಟೀಮ್ನಾಗಿದ್ದೆ ಅವಾಗ. ಆಮೇಲೆ ಹಂಗೆ ಎಲ್ಲರಿಗೂ ಹೇಳ್ತಿದ್ದೆ, ಕಲಾಸಿಂಚನ ಟೀಮ್ ಒಂದು ಭಾಳ ಅಂದ್ರೆ ಭಾಳ ಫೇಮಸ್ ಇತ್ತಲ್ರಿ ಅವಾಗ. ಅಲ್ಲಿ ಹೋದವ್ರು ಯಾರು ಬೆಳೆದು ಬಂದಿಲ್ಲ ಅಂತಲ್ಲ, ಎಲ್ಲರೂ ಫುಲ್ ಹೈಲೈಟ್ ಆಗೇನೆ ಒಂದು ಜೀವನ ಕಟ್ಕೊಂಡೇನೆ ಹೊರಗೆ ಬಂದಾರೆ ಈ ಟೀಮ್ನಾಗ ಬಂದ್ರಿ. ಅವಾಗ ನಾನು ಈ ಟೀಮ್ನಾಗ ಬರಬೇಕು ಅಂತ ಭಾಳ ಆಸೆ ಇತ್ತು. ಅವಾಗ ಎಲ್ಲರಿಗೂ ಹೇಳ್ತಿದ್ದೆ, ಅವ್ರು ಯಾರು ಅಷ್ಟೊಂದು ನನಗೆ ಕೇರ್ ಮಾಡ್ತಿರ್ಕಿಲ್ಲ, ಅವ್ರಿಗೆ ಹೇಳ್ತಿರ್ಕಿಲ್ಲ, ಈ ಸರಿ ಬಂದು ಇಂಥ ಒಂದು ಹುಡುಗಿ ಐತ್ರಿ ನೋಡ್ರಿ ಅಂತೇಳಿ. ಬಟ್ ಒಂಥರ ನಂಗೆ ಅವಾಗ ಪೀಡಿ ಬಂದಾಗ ಈಕೇನು ಹಾಡ್ತಾಳ, ಈಕೇನು ಬಿಡ್ತಾಳ ಒಂಥರ ಹೇಳ್ತಿದ್ರು. ಅದನ್ನೇ ಚಾಲೆಂಜ್ ತಗೊಂಡು ಏನು ಮಾಡಿದ್ರಿ ನಾನು, ಇಷ್ಟೆಲ್ಲ ಮಾಡ್ತಾರಂತ ನಾನು ಇವ್ರ್ಕೊಂಡು ಫೇಮಸ್ ಸಿಂಗರ್ ಆಗಿ ತೋರಿಸ್ಬೇಕು ಈ ಜನಪದ ಲೋಕನಾಗೆ ಅಂತೇಳಿ ಏನು ಮಾಡಿದೆ, ನಾನೇ ಸರಿ ಕಾಂಟ್ಯಾಕ್ಟ್ ಮಾಡಿದೆ. ಒಂದು ದಿವ್ಸ ಕಾಂಟ್ಯಾಕ್ಟ್ ಮಾಡಿ, ಸರ್ ಪ್ಲೀಸ್ ರೀ ನನ್ನ ಬೆಳೆಸ್ರಿ, ನೀವೇನು 1 ರೂಪಾಯಿ ಕೊಡಕ್ಕೆ ಹೋಗ್ಬೇಡ್ರಿ ನನಗೆ, ಬಟ್ ಬೆಳೆಸ್ರಿ ಅಷ್ಟೇ ನಂಗೆ ಸಾಕು, ಬೆಳೆಸಿ ನನಗೆ ಇದು ಜನಪದ ಲೋಕನಾಗ ಒಂದು ಹೆಸರು ತಂದು ಕೊಡ್ರಿ ಅಂತ ಹೇಳಿದೆ. ಅವರು ಒಂದು ಕಾರ್ಯಕ್ರಮ ಹಾಕೊಂಡ್ರಿ. ಕಾರ್ಯಕ್ರಮ ಹಾಕೊಂಡ್ಮೇಲೆ ಅವತ್ತೇ ನೈಟ್ ಒಂದು ಕಾರ್ಯಕ್ರಮ ಇತ್ರಿ. ಆ ಕಾರ್ಯಕ್ರಮದಾಗ ಹೋಗಿ ನಾನು ಹಾಕಿರ್ಕಿಲ್ಲ, ಆದ್ರೆ ನಾನು ಹೋಗಿ ಜಾಯ್ನ್ ಆದೆ. ಜಾಯ್ನ್ ಆದ್ಮೇಲೆ ನಮ್ಮ ಗೋಪಾಲ ಇಂಚ್ಕೇರಿ ಸರ್, ಹೂಗಾರ್ ಸರ್ ಇಬ್ರು ನೋಡಿದ್ರಿ. ನೋಡಿದ್ರಿ, ಚೆನ್ನಾಗಿ ನಡೆಸ್ತಾಳ ಕಾರ್ಯಕ್ರಮ ಅಂತೇಳಿ ಒಂದು ನಂಬಿಕೆ ಮ್ಯಾಗ ಎಲ್ಲ ಕಾರ್ಯಕ್ರಮಕ್ಕೂ ಹಾಕೊಂಡು ಹೊಂಟ್ರಿ. ಹಾಕೊಂಡು ಹೊಂಟದ ಮುಂದೆ ಒಂದು ಅವರೇ ಒಂದು ನನಗೆ ಬಿರುದು ಕೊಟ್ರಿ, ಡೈಮಂಡ್ ಕ್ವೀನ್ ಮಾಲಾಶ್ರೀ ಅಂತೇಳಿ. ಅದಂತೂ ಫುಲ್ ವೈರಲ್ ಆತ್ರಿ ಅಲ್ಲಿಂದ. ಅವಾಗಿಂದ ಮತ್ತೊಂದು ದಿವ್ಸ ಹೋಗ್ತಾ ಹಂಗೆ ಇದು ಗಾಡಿಯಲ್ಲಿ ಹೋಗ್ತಾ ಬುಲ್ಬುಲ ಸಾಂಗ್ ಬಂದಿತ್ರಿ. ಆ ಬುಲ್ಬುಲ ಸಾಂಗ್ ಬರೋಣ ಅದ್ರ ಅಪೋಸಿಟ್ ಒಂದು ಸಾಂಗ್ ಬರ್ತೀವಿ ನಾವು. ಇವ್ರು ಹಿಂಗ್ ಆಡ್ತಾರಂದ್ರೆ ಹಾ, ಸಾಹಿತ್ಯನ ಬರಿತೀನಿ ರೀ.
ಸಾಹಿತ್ಯ ಕೂಡ ಬರೀತೀರಿ?
ಅವ್ರ ಇವ್ರು ಹಿಂಗ್ ಆಡ್ತಾರ ಅಂದ್ಬೇಕು ನಾವು ಆಡ್ಬೋದಲ್ಲ, ಏನ್ ಹೆಣ್ಮಕ್ಳ ಮ್ಯಾಗ ಹಿಂಗ್ ಆಡ್ಯಾರ ನಾವು ಆಡ್ಬೋದು, ನಾವು ಎದಕ್ಕೆ
ಅಂದ್ರೆ ಆ ಸಾಂಗ್ ಕೌಂಟರ್ ಸಾಂಗ್ ಇದು.
ಕೌಂಟರ್ ಸಾಂಗ್ ಕೊಟ್ಟಿವ್ರಿ. ಬಟ್ ಅದು ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಗೋಪಾಲ್ ಇಂಚಗೇರಿ ಸರ್ ಅವರು ಒಂದು ಸ್ವಲ್ಪ ಅದ್ರೊಳಗೆ ಒಂದು ಲೈನ್ ಐತ್ರಿ, ನನಗಲ್ಲ ನನಗಲ್ಲ ಮುಟ್ಟಿ ಮುಟ್ಟಿ ಸೋರಿಸ್ತೀನಿ ಜಲ್ಲ ಅಂತೇಳಿ. ಆ ಲೈನ್ ಆ್ಯಕ್ಚುಲಿ ಅವ್ರದ್ದೇ ಅದು, ಗೋಪಾಲ್ ಇಂಚಗೇರಿ ಸರ್ದ್ರಿ.
ಓ ಹೋ ಹೋ.
ಆಮೇಲೆ ಉಳ್ಕಿದ್ದೆಲ್ಲ ನಾನು ರಾಕ್ಸ್ಟಾರ್ ಜ್ಯೋತಿ ಅವರು ಕೂಡಿ ಬರೋದು.
ಅಂದ್ರೆ ನೀವು ಫಸ್ಟ್ ಬರ್ದಿದ್ದ ಸಾಂಗ್ ಇದೆ ನನ್ನದಿಲ್ಲ.
ನನ್ನದಿಲ್ಲ ನನ್ನದಿಲ್ಲ ಸಾಂಗ್ ರೀ. ಅದನ್ನ ಬರೆದು ಅವತ್ತೇ ಕಾರ್ಯಕ್ರಮ ಇತ್ತು ರೀ, ಕಾರ್ ಗಾಡಿಗೆ ಬರ್ಕೋತ ಹೋಗಿರೋ ಅದು ಸಾಹಿತ್ಯ. ಅವತ್ತೇ ಕಾರ್ಯಕ್ರಮ ಇತ್ತು, ಅವತ್ತೇ ಆಡಿವ್ರಿ ಸ್ಟೇಜ್ ಮ್ಯಾಗ ಹೋಗಿ ಅದು.
ಹ್ಮ್ ಹ್ಮ್ ಹ್ಮ್. ಈಗ ಆ ಗೀತೆ ಒಂದೆರಡು ಲೈನ್ ನಮ್ಮ ವೀಕ್ಷಕರಿಗೋಸ್ಕರ ಹಾಡ್ಬೋದು ತಾವು?
ಓಕೆ. ಹುಡುಗ ನಿನ್ನ ಲವ್ ಮಾಡಿ ನನ್ನ ತಲೆಯ ಆಗೇತಿ ಹಾಳ, 6 ತಿಂಗಳ ಎಕ್ಸಾಮ್ ನೆವ ಮಾಡಿ ಹಾದಿ ನೀನು ಕೇಳ, ನನ್ನದಿಲ್ಲ ನನ್ನದಿಲ್ಲ ಡವ ಡವ ಹೊಡಿತೈತಿ ನನ್ನದಿಲ್ಲ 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 ಡವ ಡವ ಹೊಡಿತೈತಿ ನನ್ನನಲ್ಲ.
ತುಂಬಾ ಚೆನ್ನಾಗಿ ಬರ್ದಿರ. ಅಂದ್ರ ಹುಡುಗಿರ್ಗೂ ಪ್ಯಾಥೋ ಸಾಂಗ್ ಇರುತ್ತಾ ಅಂತ ಇದನ್ನ ಕೇಳಿದ್ರ ಅನ್ಸುತ್ತೆ.
ಓಕೆ ಸರ್, ಆದ್ರೆ ಹುಡುಗರು ಅಷ್ಟೇ ಬರೀತಾರಂತೇಳಿ ಹುಡುಗಿರು ಅದಕ್ಕೂ ಕಡಿಮೆ ಇಲ್ಲ ಅಂತೇಳಿ ತಪ್ಪಾಯ್ತು.
<laughs> ಅಲ್ಲ, ಈ ಸಾಂಗ್ ನೀವು ಹಾಡ್ಬೇಕಾದ್ರ ನಾ ಒಂದಿಷ್ಟು ಪ್ರೋಗ್ರಾಮ್ಗಳು ವಿಡಿಯೋಗಳು ನೋಡಿದೀನಿ, ಎಷ್ಟು ಜನ ಎಂಜಾಯ್ ಮಾಡ್ತಿರ್ತಾರ ಅದನ್ನ.
ಹಾಂ ಸರ್. ಫುಲ್
ಆಕ್ಚುಲಿ ಇದು ಹುಡುಗಿರ್ ಪ್ಯಾಥೋ ಸಾಂಗ್, ಹುಡುಗರು ಯಾಕೆ ಎಂಜಾಯ್ ಮಾಡ್ತಿರ್ತಾರೆ ಗೊತ್ತಾಗ್ತಿಲ್ಲ ನಮಗೆ.
ಅಂದ್ರೆ ಅದ್ರಾಗ ಒಂಥರ ಹುಡುಗನ ಹೆಂಗ್ ಬರ್ತೀವಿ ಅಂದ್ರೆ ಒಂಥರ ಹುಡುಗನ ವರ್ಣಿಸಿದಂಗೂ ಆಗೈತ್ರಿ, ಬಟ್ ಹುಡುಗ ಒಂಥರ ಟೀಕೆ ಮಾಡಿದಂಗೆ ಆಗೈತ್ರಿ.
ಟೀಕೆ ಮಾಡ್ದಂಗ ಐತಿ. ಹಾ ಹಾ.
ಎರಡು ಥರ ಆ ಹುಡುಗರ ಮನಸ್ಸು ಸೆಳ್ದಂಗ.
ಹ್ಮ್
ಅದ್ರಾಗ ಒಂದು ಇನ್ನೊಂದು ಲೈನ್ ಐತ್ರಿ, ಜೀನ್ಸ ಪ್ಯಾಂಟ ಟಿ ಶರ್ಟ್ನಾಗ ಕಾಣತಿ ಹುಡುಗ ಭಾರಿ ಮಸ್ತ ಒಂದು ಅದೊಂದು.
ಹ್ಮ್
ಆಮೇಲೆ ಓಣ್ಯಾಗ ಹೋದರ ಹುಡುಗ ಕಾಣತಿ ನೀನು ಮಸ್ತ.
ಹ್ಮ್. ಎಷ್ಟು ಡ್ಯೂರೇಷನ್ ಎಷ್ಟೈತಿ ಸಾಂಗ್ ಇದು?
ಇದು ಇಲ್ಲ ಅಂದ್ರೆ ಇವಾಗ 10 ಮಿಲಿಯನ್ ಹೋಗೈತ್ರಿ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಲೆಂತ್ ಎಷ್ಟೈತಿ ಸಾಂಗ್? ಎಷ್ಟೊತ್ತಿದೆ, ಎಷ್ಟು ನಿಮಿಷದ ಐತಿ?
ಎಷ್ಟು ನಿಮಿಷದ? ಬಟ್ ನಾಲ್ಕು ಪ್ಯಾರ ಅಂತ ಇದ್ದಾರೆ ಅಂದ್ರೆ ಮೂರು ಚರಣ ಒಂದು 6 ನಿಮಿಷದ ಐತ್ರಿ ಅಷ್ಟೇ.
ಅಂದ್ರೆ ನೀವು ಹಾಡ್ಕೋತ ಹಂಗೆ ಜೋಡಿಸ್ಕೊಂಡು ಹೋಗ್ಬೋದಾ ಇದಕ್ಕ? 6 ನಿಮಿಷದ್ದು.
ಹಾಂ
ಹ್ಮ್. ಅಂದ್ರೆ ಇದು ನಿಮ್ದು ಹೆಂಗೈತೆ ಅಂದ್ರೆ ಇದನ್ನ ಹಂಗೆ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಹೋಗ್ಬೋದು ಅನ್ಸತ್ತೆ ಅದಕ್ಕೆ ನೀವು.
ಹಾಂ ಎಸ್.
ಹ್ಮ್ ಹ್ಮ್ ಹ್ಮ್.
ಎಷ್ಟು ಅದಕ್ಕೆ ಎಷ್ಟು ಆಡಿದ್ರು, ಎಷ್ಟು ಜನಗಳಿಗೆ ಎಷ್ಟು ನಾವು ಎಷ್ಟು ಸಲ ಆಡಿದ್ರು ಇನ್ನೂ ಒಳ್ಳೆ ಆಡ್ರಿ ಒಳ್ಳೆ ಆಡ್ರಿ ಅಂತ ಕೇಳೇ ಕೇಳ್ತಾರೆ ಆ ಸಾಂಗ್.
ಹ್ಮ್ ಹ್ಮ್. ಈಗ ಸಾಕಷ್ಟು ಸ್ಟೇಜ್ ಪ್ರೋಗ್ರಾಮ್ಗಳು ನೀವು ಕೊಟ್ಟಿರಿ, ಯಾವ್ದು ರೆಕಗ್ನೈಸ್ ಆಗಿದ್ದು ಜಾಸ್ತಿ ಅಥವಾ ನೆನಪುಳಿ ಅಂತದ್ದು ಏನಾದ್ರೂ ಇದು ನಮ್ಮ ವೀಕ್ಷಕರೊಂದಿಗೆ ಹಂಚ್ಕೋಬಹುದು?
ಹಾಂ ರೀ. ನೆನಪಿರುವಂಥದ್ದಂದ್ರೆ ನನಗೆ ಕಲಾಸಿಂಚನ ಟೀಮಿಗೆ ಬಂದು ನನಗಿಂದ ಅವು ಹೊರಗಿನ ಟೀಮ್ನಾಗ ಇದ್ದಾಗ ಹೆಂಗೆ ಮಾಡ್ತಿದ್ನೋ ಹೆಂಗೆ ಆಡ್ತಿದ್ನೋ ದೇವ್ರಿಗೆ ಗೊತ್ತು. ಅವರು ಒಂಥರ ನನಗೆ ಒಬ್ಬೊಬ್ರು ಚಂದ ಆಡ್ತಿ ಅಂತಿದ್ರು, ಒಬ್ಬೊಬ್ರು ಹಿಂದೆ ಬೇರೆ ಬೇರೆನೇ ಮಾತಾಡ್ತಿದ್ರು.
ಹ್ಮ್
ಅದೇ ಕಲಾಸಿಂಚನ ಟೀಮಿಗೆ ಬಂದ್ಮ್ಯಾಗ ನನಗೊಂದು ಭರವಸೆ ಬತ್ರಿ, ನಾನು ಚೆನ್ನಾಗಿ ಆಡ್ತೀನಿ, ನಾ ಇದ್ರೊಳಗೆ ಬೆಳಿತೀನಿ.
ಹ್ಮ್ ಹ್ಮ್
ನನಗೆ ಬೆಳ್ಯಾಕಿಂದ ಪ್ರೋತ್ಸಾಹ ಭಾರಿ ಕೊಟ್ರಿ ಇವರು, ಗೋಪಾಲ್ ಹೂಗಾರ್ ಸರ್, ಗೋಪಾಲ್ ಇಂಚಗೇರಿ ಸರ್.
ಹ್ಮ್
ಒಂದು ಫ್ಯಾಮ್ಲಿ ಸಪೋರ್ಟ್ ಎಷ್ಟು ಮಾಡುತ್ತೋ ಗೊತ್ತಿಲ್ಲ, ಅಷ್ಟು ಸಪೋರ್ಟ್ ಮಾಡಿದ್ದಾರೆ.
ಹ್ಮ್. ಓ.
ಇಲ್ಲ, ನಿನ್ನ ಧ್ವನಿ ಚೆನ್ನಾಗಿದೆ, ನೀನು ಎಲ್ಲರೂ ಮೀರಿಸ್ಬೋದು ಇದ್ರಾಗ, ನೀನು ಬೆಳಿ, ನೀನು ಬೆಳೆಸ್ತೀವಿ, ನೀ ಬೆಳಿ, ಅವಕಾಶಗಳು ಹೆಂಗೆ ಕೊಡ್ತೀವಿ, ಅವಕಾಶಗಳನ್ನು ನೀನು ಎಲ್ಲ ಅವಕಾಶಗಳು, ಒಂದು ಅವಕಾಶ ಬಿಡಕ್ಕೆ ಹೋಗ್ಬೇಡ, ಎಲ್ಲ ಅವಕಾಶಗಳನ್ನು ತಗೋ, ಯಾವುದು ನಿನಗೆ ಯಾವುದು ನೀನು ಕೇರ್ಲೆಸ್ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್. ಈಗ ಈ ಆರ್ಕೆಸ್ಟ್ರಾ ಅಂದ್ರೆ ಆಲ್ಮೋಸ್ಟ್ ಯಾವಾಗಲೂ ನೈಟ್ ಪ್ರೋಗ್ರಾಮ್ಗಳೇ ಜಾಸ್ತಿ, ನೈಟ್ ಪ್ರೋಗ್ರಾಮ್ಗಳು ಇರ್ತಾವು.
ಓಕೆ.
ನೀವು ಹೆಣ್ಮಗಳಾಗಿರೋದ್ರಿಂದ ನೈಟ್ ಪ್ರೋಗ್ರಾಮ್ಗಳು ನಿಮ್ಮ ಮನ್ಯಾಗೇನು ಹೋಗಿ ಮಾಡಂತಾರೋ ಅಥವಾ ಬ್ಯಾಡ್ ಅಂತಾರೋ, ಅಥವಾ ಈ ಕಾರ್ಯಕ್ರಮಗಳು ಆರ್ಕೆಸ್ಟ್ರಾ ಜೀವನ ಎಷ್ಟು ಸೇಫ್ ಅಂತೀರಿ?
ನೈಟ್ ಹೆಣ್ಮಗಳಿದು ಬ್ಯಾಡ ಅಂತಿದ್ರು ಮನ್ಯಾಗ ಫಸ್ಟ್. ಬಟ್ ಅವಾಗ ನಾನು ರಾತ್ರಿ ಹೋಗೋದು, ರಾತ್ರಿನೇ ಮನೆಗೆ ಹೋಗೋದು, ಎಲ್ಲ ಒಂದೊಂದು ದಿವ್ಸ ಟೈಮ್ ಭಾಳ ಆಗೋದು, ರಾತ್ರಿ ಒಬ್ಬೊಬ್ಬರೇ ನಿಲ್ಲೋದು. ಹಿಂಗಾಗಿ ಒಂದೊಂದು ಕೆಲವೊಂದಷ್ಟು ಟೀಮ್ಗಳು ಅದಾವ್ರಿ, ಬಟ್ ಅಲ್ಲಿ ಸೇಫ್ಟಿ ಇರಂಗಿಲ್ಲ. ಅದೇ ನಮ್ಮ ಕಲಾಸಿಂಚನ ಅಂತ ಟೀಮ್ ಬಂದರೆ ಅಲ್ಲಿ ತುಂಬ ಸೇಫ್ಟಿ. ಹಿಂಗಾಗಿ ನಮ್ಮ ಪಪ್ಪ ಏನು ಮಾಡಿದ್ರು, ಒಂದು ದಿವ್ಸ ಆಲ್ಮೋಸ್ಟ್ ನಡುವೆ ಬಿಡಿಸಾ ಇರ್ತಿದ್ರು. ಕಲಾಸಿಂಚನ ಟೀಮ್ ನೋಡಿದ್ಮ್ಯಾಗೆ ಇಲ್ಲ ಅವರಲ್ಲಿ ಸೇಫ್ಟಿ ಐತೆ, ಅವ್ರ ಮ್ಯಾಗ ಒಂದು ನಂಬಿಕೆ ಇಟ್ಟು ನೀನು ಅರ್ಧ ಟೀಮ್ನಾಗ ಹೋಗಬೇಕು, ಅಲ್ಲೇ ಇರಬೇಕು. ಬಟ್ ನಾನು ಹೇಳೋದು ಎಂದರಿ, ಈ ಆರ್ಕೆಸ್ಟ್ರಾ ಫೀಲ್ಡಲ್ಲಿ ಹೆಣ್ಮಕ್ಳಿಗೆ ಸೇಫ್ಟಿ ಇದ್ದಿದ್ದ ಟೀಮ್ಗೆ ಹೋಗ್ಬೇಕಷ್ಟೇ. ಇಲ್ಲಾಂದ್ರೆ ಸೇಫ್ಟಿ ಇಲ್ಲ ಟೀಮಿಗೆ ಹೋದರೆ ಲೈಫು ಭಾಳ ಕ್ರಿಟಿಕಲ್ ಆಗಿರುತ್ತೆ ಅಷ್ಟೇ.
ಇದರಿಂದ ಜೀವನ ಕಟ್ಕೋಬಹುದು ಅನ್ಸುತ್ತ?
ಇದರಿಂದ ನಾವು ನಿಯತ್ತಾಗಿ ದುಡಿದ್ರೆ ಜೀವನ ಕಟ್ಕೋಬೋದ್ರಿ, ಇಲ್ಲ ಅಂದ್ರೆ ಪಾಲ್ತು ಮಾಡಿದ್ರೆ ಜೀವನ ಕಟ್ಕೊಳಕ್ ಆಗಲ್ಲ. ಜೀವನ ಭಾಳ ಬರಿಬಾದಾಗಿ ಹೋಗುತ್ತೆ.
ಈಗ ನಮ್ಮ ಭಾಗದಾಗ ಈ ಜಾನಪದ ಅನ್ನೋದು ತುಂಬಾ ಟ್ರೆಂಡಿಂಗ್ದಾಗ ಅದ. ಎಲ್ಲರೂ ಈ ಸಿನಿಮಾ ಹಾಡುಗಳಿಗೆ ಎಷ್ಟು ಕೇಳಿದ್ರು ಈಗಂತೂ ಜಾಸ್ತಿ ಜನ ಜಾನಪದಕ್ಕೆ ವಾಲಾಕತ್ತಾರ. ನೀವು ರಿಯಾಲಿಟಿ ಶೋಕ್ ಹೋಗ್ಬೇಕು ಅನ್ಕೊಂಡಿದ್ದೀರಿ, ಅದಕ್ಕಿನ್ನ ಹೆಚ್ಚು ಹೆಸರು ಇದ್ರಾಗ ಆಗ್ಯದ ಅಂತ ಅನ್ಸುತ್ತೆ ನಿಮಗ?
ಎಸ್, ಅದಂತೂ ನಂಗೆ ಫುಲ್ ಕಾನ್ಫಿಡೆಂಟ್ ಐತ್ರಿ. ಯಾಕಂದ್ರೆ ನಾನು ರಿಯಾಲಿಟಿ ಶೋಕ್ ಹೋಗೋಕ್ಕಿಂತ ಇಲ್ಲೇ ಇರೋದು ಬೆಟ್ರ್. ಇಲ್ಲಿ ಇದ್ದು ಅಲ್ಲಿ ಅವ್ರಿಗಿರೋ ಅಲ್ಲಿಂದ ಬರ್ತಾರಲ್ಲ, ಅವ್ರಿಗೆ ಇರೋ ಲೆವೆಲೇ ಬೇರೆ ಇರ್ತೈತಿ. ಬಟ್ ನಮಗೆ ಇಲ್ಲಿ ಉತ್ತರ ಕರ್ನಾಟಕದ ಜನಗಳು ನಮಗೆ ಕೊಡೋ ಲೆವೆಲೇ ಬೇರೆ ಇರ್ತೈತಿ.
ಈಗ ಅವರು ನಿಮ್ ಜೊತೆ ಬಂದು ಹಾಡ್ತಿರ್ತಾರ, ಪ್ರೋಗ್ರಾಮ್ಗಳಿಗೆ ಬಂದು ಭಾಗವಹಿಸ್ತಿರ್ತಾರ. ಅವಾಗ ಜನ ಯಾರಿಗೆ ಜಾಸ್ತಿ ರೆಸ್ಪಾನ್ಸ್ ಮಾಡ್ತಾರ?
ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ, ನಮ್ಮ ಉತ್ತರ ಕರ್ನಾಟಕದಾಗ ನಾವೇನು ಜಾನಪದ ಹಾಡಿ ಬೆಳೆದಿವಲ್ಲ, ನಮಗೆ ಕ್ರೇಜ್ ಜಾಸ್ತಿ.
ತುಂಬಾ ಸಂತೋಷ ಮಾಲಾಶ್ರೀ ಅವರೇ. ಈಗ ಹೊಸಬ್ರು ಬರೋರಿಗೆ, ಈ ಕ್ಷೇತ್ರಕ್ಕೆ ಬರೋರಿಗೆ ತಾವೇನ್ ಮಾರ್ಗದರ್ಶನ ಮಾಡಕ್ ಬಯಸ್ತೀರಿ, ಎಸ್ಪೆಷಲಿ ಫಾರ್ ಗರ್ಲ್ಸ್, ಹೆಣ್ಮಕ್ಳಿಗೆ?
ಹೆಣ್ಮಕ್ಳಿಗೆ ಹೇಳೋದು ಇಷ್ಟ ರೀ, ಯಾವುದು ಟೀಮ್ನ್ಯಾಗ ನೀವು ಮೊದಲು ಈ ಫೀಲ್ಡಿಗೆ ಕಾಲು ಇಡಬೇಕಾದ್ರೆ ಒಂದು ಯೋಚನೆ ಮಾಡಿ ಇಡಬೇಕು. ಇಲ್ಲ ಅಂದ್ರೆ ಎಲ್ಲ ಕನಸುಗಳ ತ್ಯಾಗ ಮಾಡಿ ಈ ಟೀಮಿಗೆ ಇದು ಆರ್ಕೆಸ್ಟ್ರಾ ಫೀಲ್ಡಿಗೆ ಬರಬೇಕು. ಇಲ್ಲಾಂದ್ರೆ ಕನಸುಗಳು ಇಟ್ಕೊಂಡ್ ಬಂದರೆ ಅದು ಆರ್ಕೆಸ್ಟ್ರಾ ಫೀಲ್ಡ್ನಾಗ ನನಸಾಗಕ್ಕೆ ಸಾಧ್ಯ ಇಲ್ಲ. ಬಟ್ ಇದ್ರೊಳಗೆ ಒಂದು ಗುರಿ ಇಟ್ಕೊಂಡ್ ಬರಬೇಕು, ನಾನು ಈ ಥರ ಸಾಧನೆ ಮಾಡ್ತೀನಿ, ಸಾಧನೆ ಮಾಡಿ ಇದ್ರಲ್ಲಿ ನಾನು ಮುಂದೆ ಹೋಗ್ತೀನಿ ಅನ್ನೋದೊಂದು ಗುರಿ ಇಟ್ಕೊಂಡ್ ಬಂದರೆ, ಆಮೇಲೆ ಇದ್ರಾಗ ಬಂದು ಪಾಲ್ತು ಟೀಮ್ಗಳಿಗೆ ಹೋದರೆ ಲೈಫ್ ಅಂತೂ ಭಾಳ ಕಪ್ಪು ಚಿಕ್ಕೆ ನಮ್ಮ ಲೈಫಿಗೆ ಭಾಳ ತೊಗೊಂತೀವಿ ರೀ. ಆಮೇಲೆ ಕೇರ್ಲೆಸ್ ಮಾಡೋದು, ನಡುವ ಅಲ್ಲೇ ಬಿಟ್ಬಿಟ್ಟು ಹೋಗೋದು ಅದು ಮಾಡ್ತಾರಲ್ಲ, ಇದಕ್ಕಾಗಿ ಒಳ್ಳೆ ಟೀಮಿಗೆ ಹೋಗ್ಬೇಕು, ಒಳ್ಳೆ ಟೀಮಿಗೆ ಹೋಗಿ ಒಳ್ಳೆ ರೀತಿಲೇ ಬೆಳಿಬೇಕು. ಅದ್ರ ಬೆಳೆದ್ರೆ ಒಂದು ಹೆಸರು ತಗೋಬೇಕು. ಅದೇ ರೀ ನಂದು ಹೇಳ್ಬೇಕಾರೆ ಇಷ್ಟ ಇವ್ರಿಗೆಲ್ಲ.
ತುಂಬಾ ಸಂತೋಷ ಮಾಲಾಶ್ರೀ ಅವರೇ, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ನಮ್ಮ ಚಾನೆಲ್ ಪರವಾಗಿ ತುಂಬ ತುಂಬ ಹೃದಯದ ಧನ್ಯವಾದಗಳು.
Thank you.